ಜೀವನವು ನೀವು ಏನಾಗಬೇಕೆಂದು ಬಯಸುತ್ತೀರೋ ಅದು. ಬೆಳವಣಿಗೆಯನ್ನು ಉತ್ತೇಜಿಸುವ ಜೀವನವನ್ನು ಅಭ್ಯಾಸ ಮಾಡಲು ನಾನು ಅನುಸರಿಸುವ 7 ಪ್ರಮುಖ ಅಂಶಗಳನ್ನು ನಾನು ಹಂಚಿಕೊಳ್ಳುತ್ತೇನೆ. ಈ ನಿಮಗೆ ಮುಖ್ಯವಾದದ್ದನ್ನು ತಿಳಿದುಕೊಳ್ಳಿ. ಸಣ್ಣ ವ್ಯಾಯಾಮ ಮಾಡಿ. ಮುಂದಿನ ಒಂದು ವರ್ಷದಲ್ಲಿ ನೀವು ಸಾಧಿಸಲು ಬಯಸುವ 10 ಪ್ರಮುಖ ಗುಣಗಳು ಅಥವಾ ಗುರಿಗಳನ್ನು ಪಟ್ಟಿ ಮಾಡಿ. ನಿಮ್ಮ ಜೀವನದಲ್ಲಿ ನೀವು ಹೊಂದಲು ಬಯಸುವ 10 ಪ್ರಮುಖ ಅಂಶಗಳು. ಈಗ ಅವುಗಳನ್ನು 5ಕ್ಕೆ ಶಾರ್ಟ್ಲಿಸ್ಟ್ ಮಾಡಿ. ಈ 5 ಅಂಕಗಳು ಮೊದಲ ಆದ್ಯತೆಗಳು, ಇತರ 5 ಎರಡನೇ ಆದ್ಯತೆಗಳು. ಈ ಗುರಿಗಳು ನಿಮ್ಮ ಕೆಲಸವನ್ನು ವ್ಯಾಖ್ಯಾನಿಸುತ್ತದೆ ಮತ್ತು ನಾವು ಮಾಡುವ ಕೆಲಸದಿಂದ ಹೆಚ್ಚಿನ ಸಮಯವನ್ನು ಸೇವಿಸಲಾಗುತ್ತದೆ. ನೀವು ಒಬ್ಬ ವ್ಯಕ್ತಿಯಾಗಿ ಬೆಳೆದಂತೆ ನಿಮ್ಮ ಜೀವನದ ಗುರಿಗಳು ಮತ್ತು ಶಿರೋನಾಮೆ ಬದಲಾಗುವುದರಿಂದ ವರ್ಷಕ್ಕೊಮ್ಮೆ ಈ ವ್ಯಾಯಾಮವನ್ನು ಮಾಡಿ. ನಾಣ್ಯದ ಇನ್ನೊಂದು ಬದಿಯನ್ನು ನೋಡಲು ಪ್ರಾರಂಭಿಸಿ. ಪುಸ್ತಕವನ್ನು ಅದರ ಮುಖಪುಟದಿಂದ ಎಂದಿಗೂ ನಿರ್ಣಯಿಸಬೇಡಿ. ಒಬ್ಬ ವ್ಯಕ್ತಿ ಅಥವಾ ಸನ್ನಿವೇಶವನ್ನು ಮೊದಲಿಗೆ ತೋರುತ್ತಿರುವುದನ್ನು ಎಂದಿಗೂ ನಿರ್ಣಯಿಸಬೇಡಿ. ಯಾವಾಗಲೂ ನಿಜವಾದ ಕಾರಣಗಳಿಗೆ ಇಳಿಯಿರಿ ಮತ್ತು ನೀವು ಮೊದಲು ತಪ್ಪಿಸಿಕೊಂಡ ವಿವರಗಳನ್ನು ನೋಡಲು ಪ್ರಾರಂಭಿಸಿ. ಇದು ನೀವು ಮಾಡಿದ ತಪ್ಪುಗಳನ್ನು ನೋಡುತ್ತಿರಬಹುದು. ಅದು ಯಾರೊಬ್ಬರ ಜೀವನದ ಮೇಲೆ ಪರಿಣಾಮ ಬೀರಬಹುದು ಅಥವಾ ಪ್ರತಿಯಾಗಿ. ಇಂದು ನೀವು ಯಾರೊಬ್ಬರ ಯಾವುದೋ ಬಗೆಯ ರೂಪಿಸಿರುವ ಅಭಿಪ್ರಾಯವೂ ಆಗಿರಬಹುದು. ಇದು ನಿಮ್ಮ ದೃಷ್ಟಿ ಅಥವಾ ಮನಸ್ಸನ್ನು ವಿಸ್ತರಿಸಲು ಸಹಾಯ ಮಾಡುತ್ತದೆ ಮತ್ತು ತಾಳ್ಮೆಯಿಂದಿರಲು ಸಹ ನಿಮಗೆ ಕಲಿಸುತ್ತದೆ. ತಾಳ್ಮೆಯಿಂದಿರಿ, ಆದರೆ ಆಕ್ರಮಣಕಾರಿಯಾಗಿರಿ. ಜನರು ನೀವೇ ನಿಮ್ಮ ಸನ್ನಿವೇಶಗಳು ಮತ್ತು ನಿಮ್ಮ ಫಲಿತಾಂಶಗಳೊಂದಿಗೆ ತಾಳ್ಮೆಯಿಂದಿರಿ. ಕೆಲಸದ ಬಗ್ಗೆ ಆಕ್ರಮಣಕಾರಿಯಾಗಿರಿ. ಕೆಲಸವು ನಿಜವಾಗಿಯೂ ಪೂಜೆಯಾಗಿದೆ. ಮೌಲ್ಯವರ್ಧನೆಯ ಕೆಲಸವನ್ನು ಮಾಡುವುದು ಜಗತ್ತಿಗೆ ನಿಮ್ಮ ಕೊಡುಗೆಯ ಶಾಂತಿ ಮತ್ತು ಸಂತೋಷವನ್ನು ನೀಡುತ್ತದೆ. ನಿಮ್ಮ ಪ್ರೀತಿ ಪಾತ್ರರನ್ನು ಹತ್ತಿರೈಸಿ ಮತ್ತು ಅವರೊಂದಿಗೆ ಸಮಯ ಕಳೆಯಿರಿ. ನೀವು ಎಷ್ಟೇ ಕಾರ್ಯನಿರತರಾಗಿದ್ದರೂ ಮತ್ತು ನೀವು ಎಷ್ಟು ಕಡಿಮೆ ಸಮಯವನ್ನು ಹೊಂದಿದ್ದೀರಿ ಎಂದು ನೀವು ಭಾವಿಸುತ್ತೀರಿ, ನೀವು ಪ್ರೀತಿಸುವ ಜನರಿಂದ ಮತ್ತು ನೀವು ಕೃತಜ್ಞತೆ ಸಲ್ಲಿಸಬೇಕಾದ ಜನರಿಂದ ಎಂದಿಗೂ ದೂರವಿರಬೇಡಿ. ನಿಮಗೆ ಸಮಯ ಕಡಿಮೆ ಎನಿಸಿದಾಗ ಅವರೊಂದಿಗೆ ಸಮಯ ಕಳೆಯಿರಿ. ಇಲ್ಲಿ ಭೂಮಿಯ ಮೇಲೆ ಪ್ರತಿಯೊಬ್ಬರ ಸಮಯವು ಚಿಕ್ಕದಾಗಿದೆ ಮತ್ತು ತುಂಬಾ ಕೆಲಸ ಮಾಡುತ್ತದೆ. ಆದರೆ ನೀವು ಎದುರು ನೋಡುತ್ತಿರುವ ಜನರು ಮತ್ತು ಅವರು ನಿಮ್ಮನ್ನು ನೋಡಲು ಎದುರು ನೋಡುತ್ತಾರೆ. ನೀವು ಬದಲಾಯಿಸಲಾಗದ ವಿಷಯಗಳ ಬಗ್ಗೆ ಚಿಂತಿಸಬೇಡಿ. ನಿಮ್ಮ ಜೀವನದಲ್ಲಿ ನೀವು ಬದಲಾಯಿಸಲಾಗದ ವಿಷಯಗಳ ಬಗ್ಗೆ ಚಿಂತಿಸಬೇಡಿ. ನೀವು ಪರಿಸ್ಥಿತಿಯನ್ನು ಉತ್ತಮವಾಗಿ ಬದಲಾಯಿಸಬಹುದಾದರೆ ಅದನ್ನು ಮಾಡಿ. ನಿಮಗೆ ಸಾಧ್ಯವಾಗದಿದ್ದರೆ ಅದರ ಬಗ್ಗೆ ಒತ್ತು ನೀಡಬೇಡಿ. ಇದು ನಿಮ್ಮ ಸಮಯ ಮತ್ತು ಸಂತೋಷವನ್ನು ಮಾತ್ರ ಕೊಲ್ಲುತ್ತದೆ. ಸಣ್ಣ ವಿಷಯಗಳಲ್ಲಿ ಸಂತೋಷವನ್ನು ಕಂಡುಕೊಳ್ಳಿ.
ಇದನ್ನು ಹೆಚ್ಚಾಗಿ ಕಡೆಗಣಿಸಲಾಗುತ್ತದೆ, ಆದರೆ ಇದು ನಿಜವಾಗಿಯೂ ನಿಮಗೆ ಸಂತೋಷವನ್ನು ನೀಡುವ ಸಣ್ಣ ವಿಷಯಗಳು. ಹಸಿರನ್ನು ಕಂಡಾಗ ಒಳ್ಳೆಯದೇ ಇದೆ ಎಂಬ ದೃಷ್ಟಿಕೋನದಿಂದ ಜಗತ್ತನ್ನು ನೋಡಿದ ಖುಷಿ. ನಾಳೆಗೆ ವಿಷಯಗಳನ್ನು ಬಿಡಬೇಡಿ. ನಾಳೆ ಎಂದಿಗೂ ಬರುವುದಿಲ್ಲ. ದೈನಂದಿನ ಜರ್ನಲ್ ಅನ್ನು ಬರೆಯಲು ಪ್ರಾರಂಭಿಸಿ. ನನ್ನ ಪ್ರಗತಿಯನ್ನು ಪತ್ತೆಹಚ್ಚಲು ಮತ್ತು ನಾನು ನನ್ನ ಸಮಯವನ್ನು ಎಲ್ಲಿ ವ್ಯರ್ಥ ಮಾಡುತ್ತಿದ್ದೇನೆ ಎಂದು ನೋಡಲು ನಾನು ಪ್ರತಿದಿನ ಮತ್ತು ವಾರಕ್ಕೊಮ್ಮೆ ಬರೆಯುತ್ತೇನೆ. ಎಂದಿಗೂ ತಪ್ಪು ಮಾಡದ ವ್ಯಕ್ತಿಯು ಹೊಸದನ್ನು ಪ್ರಯತ್ನಿಸಲಿಲ್ಲ. ನಿನ್ನೆಯಿಂದ ಕಲಿಯಿರಿ, ಇವತ್ತಿಗಾಗಿ ಬದುಕಿ, ನಾಳೆಗಾಗಿ ಆಶಿಸಿ. ಮುಖ್ಯ ವಿಷಯವೆಂದರೆ ಪ್ರಶ್ನಿಸುವುದನ್ನು ನಿಲ್ಲಿಸಬಾರದು. ಸ್ನೇಹಿತರೆ, ಈ 7 ವಿಷಯಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನೀವು ನಿಮ್ಮ ಜೀವನದಲ್ಲಿ ಬೆಳವಣಿಗೆಯನ್ನು ಹೊಂದಬಹುದು. ಈ ಮಾಹಿತಿ ಇಷ್ಟವಾದರೆ ನಿಮಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.